ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಬೆಂಗಳೂರಿನಲ್ಲಿ ವಿಚಿತ್ರ ಸೈಕೋಪಾತ್ ಪ್ರಕರಣ ಬೆಳಕಿಗೆ ಬಂದಿದೆ. ಹೌದು, ರಸ್ತೆಯಲ್ಲಿ ಒಂಟಿಯಾಗಿ ಓಡಾಡುವ ಹೆಣ್ಣು ಮಕ್ಕಳೇ ಇವನ ಟಾರ್ಗೆಟ್. ಚಿಕ್ಕ ಮಕ್ಕಳು ಎಂದು ಹೆಣ್ಣು ಮಕ್ಕಳ ಮೇಲೆ ವಿಚಿತ್ರವಾಗಿ ನಡೆದುಕೊಳ್ಳುವ ಸೈಕೋಪಾತ್. ಸದ್ಯ ಬೆಂಗಳೂರು ಕಾಮಾಕ್ಷಿಪಾಳ್ಯ ಪೊಲೀಸರು ನಗರದಲ್ಲಿ ಸೇರ್ಪಡೆಯಾದ ಈ ವಿಚಿತ್ರ ಸೈಕೋಪಾತ್ ವಿನೋದ್ನನ್ನು ಬಂಧಿಸಿದ್ದಾರೆ. ಪ್ರತಿನಿತ್ಯ ಹೆಣ್ಮಕ್ಳು ಓಡಾಡುವ ಜಾಗದಲ್ಲಿ ನಿಂತು ಹೆಣ್ಮಕ್ಳು ಬಂದ ಕೂಡಲೇ ಅವರನ್ನು ಹಿಂಬಾಲಿಸಿ ಅವರನ್ನ ತಬ್ಬಿಕೊಂಡು ಅವರ ಖಾಸಗಿ ಅಂಗಾಂಗವನ್ನು ಮುಟ್ಟುತ್ತಿದ್ದ ಈತ. ಅಲ್ಲದೆ ಗಾಡಿಯಲ್ಲಿ ಓಡಾಡುವ ಮಹಿಳೆಯರನ್ನು ಸಹ ಬಿಟ್ಟಿಲ್ಲ. ಇನ್ನು ಸಂಜೆ ಸಮಯದಲ್ಲೂ ಇವನ ಈ ವಿಚಿತ್ರ ನಡೆಗೆ ರಸ್ತೆಯಲ್ಲಿ ಓಡಾಡುವ ಮಹಿಳೆಯರಿಗೆ ತಲೆನೋವಾಗಿತ್ತು. ಮಹಿಳೆಯರು ಇವನನ್ನು ನೋಡಿ ಓಡಿ ಹೋದ್ರು ಫಾಲೋ ಮಾಡಿ ಅವರನ್ನ ತಪ್ಪಿಕೊಂಡು ಖಾಸಗಿ ಅಂಗಾಂಗವನ್ನು ಮುಟ್ಟಿ ಓಡೋಗ್ತಿದ್ದ. ಇಷ್ಟೆಲ್ಲ ನಡೆದರೂ ಯಾವ ಮಹಿಳೆಯೂ ಸಹ ಪೊಲೀಸರ ಗಮನಕ್ಕೆ ತರದೇ ಇರುವುದು ಶೋಚನೀಯ. ತಮ್ಮ ಮುಂದೆ ಇಂತಹ ದುರ್ಘಟನೆಯು ನಡೆಯುತ್ತರೂ ಯಾವುದೇ ಪ್ರತಿಕ್ರಿಯೆ ನಡೆಸದೇ ಇರುವುದು ದೊಡ್ಡ ಪ್ರಶ್ನೆಯಾಗಿದೆ. ಹೆಣ್ಮಕ್ಳು ಯಾರೋ ಬಸ್ನಲ್ಲಿ ಸೀಟ್ ಬಿಟ್ಟಿಲ್ಲ ಅಂತ, ಗಾಡಿ ಟಚ್ ಮಾಡ್ದ ಅಂತ ಜೋರ್ ಮಾಡೋ ಮಹಿಳೆಯರು ಇಂತಹ ಘಟನೆಗೆ ಧ್ವನಿ ಎತ್ತುವುದು ತುಂಬಾ ಮುಖ್ಯ. ಸಾಮಾಜಿಕ ಜಾಲತಾಣಗಳು ತುಂಬಾ ಮುಂದುವರೆದಿವೆ. ಅದನ್ನು ಹೆಣ್ಮಕ್ಳು ಸರಿಯಾಗಿ ಉಪಯೋಗಿಸಿಕೊಳ್ಳುವುದು ತುಂಬಾ ಮುಖ್ಯ ಎನ್ಬಹುದು. ಜೊತೆಗೆ ಪೊಲೀಸರಿಗೆ ಮಾಹಿತಿ ತಿಳಿಸಿದಾಗ ಕಾನೂನು ಕ್ರಮ ತೆಗೆದುಕೊಳ್ತಾರೆ. ಆದ್ರೆ ಹೊಯ್ಸಳ ಪೊಲೀಸರು ತಾವೇ ಪ್ರಕರಣವನ್ನು ದಾಖಲಿಸಿ ವಿನೋದ್ ಅನ್ನು ಬಂಧಿಸಿದ್ದಾರೆ. ಇದೀಗ ಆರೋಪಿ ಪೊಲೀಸ್ ವಿಚಾರಣೆಗೆ ಒಳಪಟ್ಟಿದ್ದಾನೆ. ಈ ಘಟನೆ ನಗರದಲ್ಲಿ ಸಾರ್ವಜನಿಕರ ಭದ್ರತೆಗೆ ಎಚ್ಚರಿಕೆಯ ಸಂದೇಶವಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.